ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ನಿಮ್ಮ ಮನೆಯ ಅಂಗಳದಲ್ಲಿ ಒಂದು ಪುಟ್ಟ ಸಸಿ ತಂದು ಅದಕ್ಕೆ ನೀರು ಹಾಕಿ ಬೆಳೆಸಿ ನೋಡಿಕೊಂಡು ಪ್ರೀತಿಯಿಂದ ಆರೈಕೆ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ಸಸಿ ಬೆಳೀತಾ ಇರೋ ಹಾಗೆ ಅದು ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿ ಬಿಟ್ಟಿರುತ್ತೆ. ಒಂದಿನ ಇನ್ನೊಬ್ಬ ಮಾಲಿ ಬಂದು ಆ ಸಸಿನ ನಿಮಗಿಂತ ಚೆನ್ನಾಗಿ ನೋಡ್ಕೋತೀನಿ ಅಂತ ನಿಮಗೆ ಪ್ರಾಮಿಸ್ ಮಾಡ್ತಾನೆ. ಸಸಿ ಚೆನ್ನಾಗಿರೋ ಬಗ್ಗೆ ನಿಮಗೆ ಸಂತೋಷ ಇದ್ರೂ ಅದು ನಿಮ್ಮನ್ನು ಬಿಟ್ಟು ಹೋಗೋ ಬಗ್ಗೆ ದುಃಖನೂ ಇರುತ್ತೆ ಅಲ್ವಾ? ಮುದ್ದಿನಿಂದ ಸಾಕಿ ಬೆಳೆಸಿದ ಮಗಳನ್ನು ಧಾರೆ ಎರೆದು ಕೊಡುವಾಗ ಹೆಣ್ಣು ಹೆತ್ತವರ ಪರಿಸ್ಥಿತಿನೂ ಹೀಗೇ ಇರುತ್ತೆ ಅಲ್ವಾ? ಒಂದು ಕಡೆ ಮಗಳು ಒಳ್ಳೆ ಮನೆ ಸೇರ್ತಾ ಇದ್ದಾಳೆ ಅನ್ನೋ ಸಂತೋಷ ಇರುತ್ತೆ, ಇನ್ನೊಂದು ಕಡೆಗೆ ಅವಳು ನಮ್ಮ ಕಣ್ಮುಂದೆ ಇರಲ್ಲ, ಬೇರೆಯವರ ಸೊತ್ತಾಗತ್ತೆ ಹೇಳುವಂಥ ಬೇಸರ ಕೂಡ ಇರುತ್ತೆ. ಹೆಣ್ಣು ಒಪ್ಪಿಸೋ ಈ ಕಾರ್ಯಕ್ರಮ ಸಂತೋಷ ಮತ್ತು ದುಃಖಗಳ ಒಂದು ಸಮ್ಮಿಶ್ರಣ. ಮತ್ತು ನೋಡಿ, ಸಂಸ್ಕೃತ ವಿದ್ವತ್ತನ್ನು ಪಡೆದಿರುವಂತಹ ಪರಮೇಶ್ವರ್ ಹೆಗ್ಡೆಯವರು ಹೆಣ್ಣೊಪ್ಪಿಸೋದ್ರ ಬಗ್ಗೆ ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಹೇಳುವಂಥದ್ದನ್ನು ಈಗ ನಾವು ನೋಡ್ತಾ ಹೋಗೋಣ ಅಲ್ವಾ? ಮತ್ತು ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಮಾನ್ಯ ಕೆರವಳ್ಳಿಯ ಈ ಶಾಂತಾರಾಮ ಹೆಗಡೆಯವರ ಕುಟುಂಬದವರೇ ಹಾಗೂ ನನ್ನ ಆತ್ಮೀಯ ಬಂಧುಗಳಾಗಿರ್ತಕ್ಕಂಥ ಮುಂಡತೋಟ ಕುಟುಂಬದವರೇ, ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಅವರ ಬಂಧುಗಳು, ನಮ್ಮ ಬಂಧುಗಳು ಎಲ್ಲರೂ ಕೂಡ ಸೇರಿದ್ದೇವೆ. ನಮ್ಮ ಊರಿನಲ್ಲಿ ಇದೊಂದು ಸಣ್ಣ ಪದ್ಧತಿ, ಶಾಸ್ತ್ರ, ಏನು ಹೆಣ್ಣು ಒಪ್ಪಿಸೋದು ಅಂತ. ಆ ಶಾಸ್ತ್ರಗಳೆಲ್ಲ ಹೇಗೆ ಏನೋ ಒಂದು ರೀತಿಯಲ್ಲಿ ಮಾರ್ಪಾಟಾಗಿ ಹೋಗಿವೆ, ಅದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡಿದ್ದೇವೆ. ಆದರೆ ನಮಗೆ ಇದೊಂದು ಮಾಡಬೇಕು ಎನ್ನುವ ಆಸೆ ಇದೆ. ಅದು ಅವತ್ತಿನ ಹಾಗೆ ಅಲ್ಲ. ಅಂದರೆ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿ ಪ್ರಾರಂಭ ಮಾಡೋದಕ್ಕೆ ಒಂದು ರೀತಿಯ ಬಹಳ ಸಂತೋಷ, ಸೌಭಾಗ್ಯ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ಈಗ 31-32 ವರ್ಷದ ಹಿಂದೆ ದಿವಾಕರ್ ಮತ್ತು ಜಯಶ್ರೀಯವರ ಮದುವೆಯ ಸಮಾರಂಭ ಮುಗಿದಾಗ ಅಲ್ಲಿ ಹೆಣ್ಣೊಪ್ಪಿಸುವುದಕ್ಕೆ ಮುಂಡತೋಟದಲ್ಲಿ ಅವರ ಅಂಗಳದಲ್ಲಿ ನಾನು ಒಂದು ಮೂಲೆಯಲ್ಲಿ ನಿಂತು ಮಾತಾಡಿದ್ದೆ. ನಾನೇ ಅಲ್ಲಿ ಮಾತನಾಡಿ ಹೆಣ್ಣೊಪ್ಪಿಸುವ ಕ್ರಮವನ್ನು ಮುಗಿಸಿಕೊಟ್ಟಿದ್ದೆ ನಮ್ಮ ಪುರೋಹಿತರ ಅವರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದ.
ನನಗೆ ಒಂದು ರೀತಿಯ ಅವತ್ತು ಅಂದರೆ ಈಗ ಒಂದು 30 ವರ್ಷದ ಹಿಂದೆ ಒಂದು ರೀತಿಯ ಭಯ ಇತ್ತು. ಈಗಿಲ್ಲ ಅಂತಲ್ಲ, ಈಗಲೂ ಇದೆ, ಹಾಗಾದರೆ ಅಷ್ಟಿಲ್ಲ. ಆದ್ರಿಂದ ಅವ್ರ ಹತ್ರ ಮತ್ತೆ ಕೇಳಿದೆ, ನಾನು ಮಾಡ್ಬೋದಾ? ಏ ಪರಮೇಶ್ವರ ನೀನು ಮಾಡು, ಆಗ್ತದೆ ಅನ್ನುವ ಧೈರ್ಯವನ್ನು ಅವ್ರು ಕೊಟ್ಟದ್ರಿಂದ ಅವತ್ತು ಮಾಡಿದೆ. ಅದನ್ನೇ ನೆನಪಿಟ್ಟು ದಿವಾಕರ ನನ್ನ ಭಾವ ಅವರು ಅವತ್ತಿನಿಂದ ಹೇಳ್ತಾ ಇದ್ದಾರೆ, ಅವಕಾಶ ಸಿಕ್ಕಿದ್ರೆ ನೀನು ಮಾತಾಡಬೇಕು. ಅವತ್ತು ನೀನು ನನಗೆ ನನ್ನ ಮತ್ತು ಜಯಶ್ರೀ ಮದುವೆಯ ಸಮಾರಂಭಕ್ಕೆ ಮಾತಾಡಿದ್ದಿ, ನೀನು ಮಾತಾಡಬೇಕು ಎನ್ನುವ ಮಾತನ್ನಾಡಿದ್ರಿಂದ, ಜೊತೆಗೆ ನನಗೆ ಈ ದಿವಾಕರ, ಜಯಶ್ರೀ, ದೀಪ ಇವರ ಸಲುಗೆ, ಅವರ ಮನೆಗೆ ನಾನು ಆಗಾಗ ಬರ್ತೇನೆ. ನಾನು ಮುಂಡತೋಟಕ್ಕೆ ಬರುವುದು ಹೊಸಬ. ಇವತ್ತು ನಿನ್ನೆ ಒಂದು ಮೊನ್ನೆಯಿಂದ ಇಲ್ಲಿ ನಾಂದಿ ಕಾರ್ಯಕ್ರಮದಿಂದ ನಾನು ಅಲ್ಲೇ ಇದ್ದೇನೆ. ಹಾಗಾಗಿ ಇವತ್ತು ಹೊಸಬರೆಲ್ಲರೂ ಪರಿಚಯ ಆಗಿದೆ. ಆದರೆ ಅನೇಕರ ಪರಿಚಯ ನನಗಿರಲಿಲ್ಲ, ಅವ್ರು 3 ಜನ ಪರಿಚಯ ಬಿಟ್ಟರೆ. ಹಾಗೆ ನಾನು ಅಲ್ಲಿಗೆ ಬರ್ತಾ ಇದ್ದೆ, ಮುಂಡತೋಟಕ್ಕೆ ಬರ್ತಾ ಇರಲಿಲ್ಲ. ನಾನು ದೂರದಲ್ಲಿ ಬಂಟ್ವಾಳದಲ್ಲಿ ಇರೋದ್ರಿಂದ ಈ ಒಂದು ರೀತಿಯ ಇಷ್ಟೇ ಪರಿಚಯ ನನಗಾದದ್ದು. ಹೀಗೆ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ನನಗೆ ಆ ರೀತಿಯಲ್ಲಿ ಸೌಭಾಗ್ಯ. ಅಂದರೆ ತಾಯಿ ತಂದೆಯರ ಹೆಣ್ಣೊಪ್ಪಿಸುವ ಕಾರ್ಯಕ್ರಮವನ್ನು ಅಲ್ಲಿಯೂ ಕೂಡ ನಾನು ಮಾತಾಡಿದ್ದೇನೆ. ಈಗ ಅವರ ಮಗಳು ಮತ್ತು ಅಳಿಯ ಅವರಿಬ್ಬರ ಈ ಕಾರ್ಯಕ್ರಮದಲ್ಲಿ ಹೆಣ್ಣೊಪ್ಪಿಸುವ ಇದಕ್ಕಾಗಿ ನಮಗೇನು ಶಾಸ್ತ್ರವನ್ನು ಮಾಡಲೇಬೇಕು ಅಥವಾ ಮುರಿಲೇಬೇಕು ಯಾವ ಹಠವೂ ನಮಗಿಲ್ಲ. ಈ ಭಾವನೆ ಇರೋದ್ರಿಂದ, ಅಂದರೆ ಶಾಸ್ತ್ರವನ್ನು ಮಾಡಲೇಬೇಕು ಎನ್ನುವ ಹಠ ನಮಗೂ ಇಲ್ಲ, ಅಥವಾ ಅದನ್ನು ಮುರಿದೇ ನಾವು ಸಂಪ್ರದಾಯ ಮುರಿದು ಹೊಸದು ಮಾಡ್ತೇವೆ ಅದು ಇಲ್ಲ. ನಮ್ಗೆ ಇದೊಂದು ಭಾವನೆ ಇದೆ, ದಿವಾಕರ್ರಿಗಿದೆ, ಜಯಶ್ರೀಗಿದೆ, ನನಗೂ ಇದೆ. ನಾನು ಹೇಳ್ಕೋಬೇಕು, ಯಾಕಂದ್ರೆ ನನಗೂ ಮಾತಾಡೋದು ಅಂದರೆ ಸಹಜ. ಮಾಸ್ಟರ್ ಆದವರಿಗೆ ಮಾತಾಡೋದೊಂದು ಚಟ ಇರ್ತದೆ. ನನಗೆ ಚಟ ಇಲ್ಲದೆ ಇದ್ರು ಮಾತಾಡಬೇಕೆನ್ನುವ ಭಾವನೆ ಇದೆ. ಹಾಗಾಗಿ ಈಗ ಈ ಕಾರ್ಯಕ್ರಮ ಹೇಗೆ ಎಲ್ಲಿಂದ ಎಲ್ಲಿವರೆಗೆ ಬಂತು ಅನ್ನೋದನ್ನು ನಾನು ಒಂದು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂಡುತೋಟ ಬಹಳ ದೊಡ್ಡ ಕುಟುಂಬ. ಅವತ್ತು ಆಗ ನಾವು ಜಯಶ್ರೀಯನ್ನು ಕೊಡುವ ದಿನದಲ್ಲಿ ಸುಮಾರು ಒಂದು 55-60 ಜನ ಆ ಮನೆಯಲ್ಲಿ ಇದ್ರು ಅಂತ ನನ್ನ ನೆನಪು. ಹಾಗೆ ನಮ್ಮ ಚಿಕ್ಕಪ್ಪ ಈ ಕಾರ್ಯಕ್ರಮ, ಈ ಸಂಬಂಧವನ್ನು ಕುದುರಿಸಿ ಅವರು ಕೊಡ್ತೇನೆ ಮಗಳನ್ನ ಅಂತ ಹೇಳುವಾಗ ಅನೇಕರು ಎಚ್ಚರಿಕೆಯ ಮಾತನ್ನು ಹೇಳಿದ್ರು. ಒಬ್ಬಳೇ ಇರ್ತಕ್ಕಂಥ ಮಗಳು, ನಾವು 4-5 ಜನ ಇದ್ದವರು ಮನೆಯಲ್ಲಿ, ಅಂಥವಳು ಅಷ್ಟು ದೊಡ್ಡ ಮನೆಗೆ ಹೋಗಿ ಹೇಗೆ ಮಾಡ್ತಾಳೋ ಏನೋ, ಶಿವರಾಮ ಹೇಗೋ ಯಾಕೆ ಒಪ್ಪಿದ್ನೋ ಏನೋ ಎನ್ನುವ ಮಾತನ್ನು ಆಡಿದವರಿದ್ದಾರೆ. ನನಗೆ ಅವ್ರ ಮಾತನ್ನೆಲ್ಲ ಕೇಳಿ ಅಷ್ಟೆಲ್ಲ ಪ್ರಬುದ್ಧ ನಾನು ಆಗಿರದೇ ಇದ್ರು ಏನು ಚಿಕ್ಕಪ್ಪ ಅಂಥದ್ದೆಲ್ಲ ಮಾಡ್ಲಿಕ್ಕಿಲ್ಲ, ಯೋಚನೆ ಮಾಡಿದ್ದಾರೆ ಅನ್ನುವ ಭಯ, ಯಾವ ಧೈರ್ಯ ಇತ್ತು, ಭಯ ಯಾವುದೂ ಇರಲಿಲ್ಲ ನನಗೆ. ಆದರೂ ಅವರೆಲ್ಲ ಹೇಳ್ತಾರಲ್ಲ, ಹೇಗೋ ಏನೋ ಜಯಶ್ರೀ ಹೇಗೆ ಮಾಡ್ತಾಳೋ ಏನೋ ಎನ್ನುವ ಭಯವೂ ಇತ್ತು. ಆದರೆ ಅಂಥದ್ದೇನೂ ಆಗಲಿಲ್ಲ. ಜಯಶ್ರೀ ಅತ್ಯಂತ ಚಾಕಚಕ್ಯತೆಯಿಂದ ಬಹಳ ಸುಲಲಿತವಾಗಿ ಅವಳು ಕೆಲಸ ಮಾಡಿದಳು. ಅವತ್ತು ನಾ ಹೇಳಿದ್ದೇನೆ ಅವರಿಗೆ, ಮುಂಡುದೋಟ ಕುಟುಂಬದವರಿಗೆ, ನೀವು ದೊಡ್ಡ ಮನಸ್ಸು ಮಾಡಿ ಇವಳನ್ನ ತಿದ್ದಿಕೊಂಡು ನಡೆಸ್ಕೊಳ್ಬೇಕು ಅಂತ ನಾನು ಹೇಳಿದ್ದೆ. ಹಾಗೆ ಅವರು ಮಾಡಿದ್ದಾರೆ, ಅವಳು ಅದನ್ನ ಹೊಂದ್ಕೊಂಡಿದ್ದಾಳೆ. ಹಾಗಾಗಿ ಅವರ ಮನೆಯವಳು ಒಬ್ಬರಾಗಿ ಅವಳು ಆ ತನ್ನ ಹೊಣೆಗಾರಿಕೆಯನ್ನ ಬಹಳ ಚೆನ್ನಾಗಿ ನಿಭಾಯಿಸಿಕೊಂಡು ಬಂದಿದ್ದಾಳೆ ಅನ್ನೋದು ನಮ್ಗೀಗ ಅವ್ರ ಮನೆಗೆ ಹೋದಾಗ ಅರ್ಥ ಆಗ್ತದೆ. ಅವರು ಸಿರ್ಸಿಯಲ್ಲೇ ವಾಸ ಮಾಡಿದ್ರು ಕೂಡ ಯಾವ ರೀತಿಯ ಭೇದವೂ ಇಲ್ಲ, ಭಾವವೂ ಇಲ್ಲ. ಮನೆಗೆ ಹೋದ್ರೆ ಅವರಂತೆಯೇ ಎಲ್ಲರೂ ಕೂಡ ಹಾಗೆ ಬಹಳ ಖುಷಿ ಆಗ್ತದೆ ಆ ಮನೆಗೆ ಹೋದ್ರೆ. ನಿಮಗೂ ಅನುಭವಕ್ಕೆ ಬಂದಿರಬಹುದು ಹೋದವರಿಗೆ. ಹಾಗೆ ಅವತ್ತಿನ ಆ ಕಾರ್ಯಕ್ರಮವನ್ನು ಮಾಡಿದ ಧೈರ್ಯದ ಮೇಲೆ ಇವತ್ತೊಂದು ಸಣ್ಣ ಒಂದು 10 ನಿಮಿಷದ ಸಮಯವನ್ನು ತೆಗೆದುಕೋಬೇಕು ಅಂತ ಆಸೆ ಪಟ್ಟಿದ್ದೇನೆ. ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ, ತುಂಬ ಹೊತ್ತು ತಗೊಳ್ಳೋದಿಲ್ಲ. ನಿಮಗೆ ಬೋರ್ ಆದರೆ ಹೇಳಿ, ಹೀಗೆ ಕೈ ಮಾಡಿ ನಿಲ್ಲಿಸ್ತೇನೆ. ಅಂದ್ರೆ ಬೋರ್ ಆದ್ರೆ, ಬೋರ್ ಆಗದೆ ಹೀಗೆ ಮಾಡಬೇಡಿ, ಗೊತ್ತಾಯ್ತು ಹೌದು, ಆದರೂ ನಮ್ಗೆ ಭಾವನೆ ಇದೆಯಲ್ಲ ಹಾಗೆ. ಇದು ಹೆಣ್ಣೊಪ್ಸೋದು ಅಂದ್ರೆ ಅವತ್ತಿನ ಕಾಲದಲ್ಲಿ, ಆಗ ನಾನು ಹೇಳಿದ್ನಲ್ಲ, ಒಬ್ಬಳೆ ಮಗಳು, ಇವಳು ನಿಮ್ಮ ಮನೆ ಕೊಡ್ತಾ ಇದ್ದೇವೆ, ನಾನು ಅಷ್ಟೆಲ್ಲ ಕಲಿಸಿಲ್ಲ, ನಾನು ಏನೇನೋ ನಮ್ಮ ಮನೆಯಲ್ಲಿ ನಾವು ಮುದ್ದಿನಿಂದ ಬೆಳೆಸಿದ್ದೇವೆ, ಹೀಗೆಲ್ಲ ಮಾಡಿ ನೀವು ತುಂಬಿಸ್ಕೋಬೇಕು, ಅವನ್ನ ಸಹಿಸ್ಕೋಬೇಕು ಅಂತ ಹೇಳ್ಕೊಳ್ತಕ್ಕಂಥ ಕಾಲ ಆಗ. ಮತ್ತೆ ತಾಯಂದಿರು ತಂದೆಯಂದಿರು ಆ ಬಂಧುಗಳೆಲ್ಲ ಕಣ್ಣೀರು ಹರಿಸಿ, ಅವಳು ಕೂಡ ಅತ್ತು ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೇನೆ ಅನ್ನುವ ಮದುವೆ ಮಾಡಿ ಕೊಡ್ತಾ ಇದ್ದಾರೆ, ಕೊಟ್ಟು ಬಿಡ್ತಾರೆ, ಹೀಗೆಲ್ಲ ಇದೆಯಲ್ಲ ನಮ್ಮಲ್ಲಿ ಈಗ, ಕೊಟ್ಟು ಹೆಣ್ಣು, ಕೊಟ್ಟ ಹೆಣ್ಣು ಕುಲದವರೆಗೆ ಇತ್ಯಾದಿ ಇತ್ಯಾದಿ ಮಾತುಗಳು ಅವತ್ತಿನ ಮಾತುಗಳು ಅವತ್ತೇ ಹಾಗೆ ಇದ್ದು. ಜೊತೆಗೆ ಅವತ್ತೆಲ್ಲ ಕಥೆ ಹೇಳ್ತಿದ್ರು. ಆ ಕಥೆ ನಾನು ನಿಮ್ಗೆ ಹೇಳೋದಿಲ್ಲ, ಯಾವ ಕಥೆ ಹೇಳ್ತಿದ್ರು ಅಂತ ನಿಮ್ಗೆ ಗೊತ್ತಿದೆ. ಲಕ್ಷ್ಮೀನಾರಾಯಣರ ಮದುವೆಯನ್ನು ಹೇಳ್ತಿದ್ರು. ಅವರು ಲಕ್ಷ್ಮಿ ಬಂದಂತೆ ಮಾಲೆ ಹಿಡ್ಕೊಂಡು ಎಲ್ಲ ನೋಡಿದಂತೆ, ಯಾರ್ಯಾರು ಅಂತ, ಚಂದ್ರನ್ ನೋಡಿದ್ಲು, ಶಿವನ್ ನೋಡಿದ್ಲು, ಮತ್ತೊಬ್ಬ ಬ್ರಹ್ಮನ್ ನೋಡಿದ್ಲು, ಹೀಗೆಲ್ಲ ನೋಡಿದಾಗ ಅವ್ರಿಗೆ ಅವರಲ್ಲೆಲ್ಲ ದೋಷ ಕಂಡಿತು, ನಾರಾಯಣನಲ್ಲಿ ದೋಷ ಕಾಣಲಿಲ್ಲ. ಹಾಗೆ ನಾರಾಯಣನನ್ನು ಅವಳು ವರಿಸಿದ್ಲು. ಹಾಗೆ ಇಲ್ಲಿ ದೀಪ ಅನೇಕ ಮಂದಿಯನ್ನು ನೋಡಿ ನಮ್ಮ ಅಜಯನನ್ನು ವರಿಸಿದ್ದಾಳೆ. ಹೀಗೆಲ್ಲ ನಾನು ಹೇಳ್ಬೋದಿತ್ತು ಅಲ್ಲ, ಆಗಿರಲೂಬಹುದು. ಆದರೂ ಆ ಕಥೆಯನ್ನು ನಿಮ್ಮ ಹತ್ರ ಹೇಳೋದಿಲ್ಲ, ಏನಾಯ್ತು ಏನು ಹೋಯ್ತು ಅಂತ ಅಷ್ಟೇ ನಿಮಗೆ ಗೊತ್ತಿದೆ ಆ ಕಥೆಯನ್ನು. ಆದರೆ ಇಲ್ಲಿ ಇದು ಬೇರೆ ರೀತಿಯ ಬದಲಾವಣೆ ಆಗಿದೆ. ನಾನು ಹೇಳೋದು ಇವತ್ತು ದೀಪ ಹೇಗಿದ್ದಾಳೆ ಅಂತ ಕೇಳಿದ್ರೆ ದುಃಖ ಆಗ್ತಿಲ್ಲ ಒಂದು ರೀತಿಯಲ್ಲಿ. ಹೇಗೆ ಅಂತ ಕೇಳಿದ್ರೆ, ನಾನು ನನ್ನ ಅಪ್ಪ ಅಮ್ಮನನ್ನ ನಾನು ನನ್ನೊಟ್ಟಿಗೆ ಇಟ್ಕೊಂಡು ನಾನು ನನ್ನ ಹೊಸ ಜೀವನವನ್ನು ಪ್ರಾರಂಭ ಮಾಡ್ತೇನೆ. ಇದು ಬಹಳ ಹೊಸ ರೀತಿಯ ಒಂದು ಜೀವನದ ಕ್ರಮ. ಹೇಳಿದ್ಲಂತೆ ಅವಳು ಅಮ್ಮನಿಗೆ, ಅಮ್ಮ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ ಆಲೋಚನೆ ಮಾಡಬೇಡ, ಮದುವೆ ಮಾಡ್ತೇನೆ ಅಂತ ಆಲೋಚನೆ ಸಾಕು ಅಷ್ಟೇ, ಕೊಡುವುದಿಲ್ಲ ಅಂತ.
ಹಾಗಾಗಿ ಆ ಭಾವನೆ ಇಲ್ಲ, ನನ್ನ ಮಗಳು ಹೋಗ್ತಾಳೆ ಮನೆ ಬಿಟ್ಟು ಎನ್ನುವುದಿಲ್ಲ. ಅವಳಲ್ಲೇ ಇರ್ತಾಳೆ, ಮನೆಯಲ್ಲಿಯೂ ಇರ್ತಾಳೆ, ಆ ಮನೆಯ ಮಗಳಾಗಿ ಈ ಮನೆಯ ಮಗಳಾಗಿಯೂ ಆ ಮನೆಯ ಮಗಳಾಗಿಯೂ ಇರ್ತಾಳೆ. ಇದು ನಮಗೆ ಇವತ್ತಿನ ಅಂದ್ರೆ ಅವತ್ತಿನ ಬಂದಿದ್ದಕ್ಕಿಂತ ಇವತ್ತೊಂದು ಬದಲಾವಣೆ ಆಗಿದೆ. ಜೊತೆಗೆ ಆಗ ಅಷ್ಟೆಲ್ಲ ಕಾರ್ಯಕ್ರಮ ಅನಿವಾರ್ಯ ಆಗಿತ್ತು. ಹೆಣ್ಮಕ್ಳು ಓದಿರ್ತಿರ್ಲಿಲ್ಲ, ಆರ್ಥಿಕವಾಗಿ ಸುದೃಢ ಆಗಿರ್ತಿರ್ಲಿಲ್ಲ. ಆ ಕಾರಣದಿಂದಾಗಿ ಹಾಗೆ ಮಾಡ್ಕೊಳ್ಳಿ ಹೀಗೆ ಮಾಡ್ಕೊಳ್ಳಿ, ಹೆಣ್ಣಿನವರು ತಗ್ಗಿ ನಡಿಬೇಕು, ಗಂಡಿನವ್ರ ಮೇಲೆಯೇ ಇರಬೇಕು, ಇದೆಲ್ಲ ಇತ್ತು ಸಮಾಜದಲ್ಲಿ ಆ ಕಾಲ ಅದು. ಆದ್ರೆ ಈಗ ಹಾಗಿಲ್ಲ. ಕಾಲ ನಮ್ಗೆಲ್ರಿಗೂ ಗೊತ್ತಿದೆ, ಬದಲಾವಣೆ ಆಗಿದೆ, ಹೆಣ್ಮಕ್ಳು ಸುದೃಢರಾಗಿದ್ದಾರೆ, ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಹಾಗಾಗಿ ಆ ಥರ ಯಾವುದು ಇಲ್ಲ. ನಿನ್ನೆ ಮಾತಾಡುವಾಗ ಯಾರು ನಮ್ಮ ಸಿಂಧು ಅವರು ಹೇಳಿದರು, ದೀಪಾನ ತಾಳಕ್ಕೆ ಅಜಯ್ ಕುಣಿತಾನೋ ಅಜಯನ್ ತಾಳಕ್ಕೆ ದೀಪ ಕುಣಿತಾನೋ ಅಂತ ಕುಣಿತಾಳೋ ಅಂತ ಕೇಳಿದ್ರು. ಇಲ್ಲ ಆತ್ಮೀಯರೇ, ನೆನ್ಪಿಟ್ಕೊಳ್ಳಿ, ಎಲ್ಲರೂ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಅವನ ತಾಳಕ್ಕೆ ಕುಣಿಯೋರು, ಯಾರು ಅಲ್ಲ. ನಾವು ನಮ್ಮ ತಾಳಕ್ಕೆ ನನ್ನ ಹೆಂಡತಿ ಕುಣಿತೇನೆ ಅನ್ಲಿಕ್ಕೆ ಆಗೋದಿಲ್ಲ, ನನ್ನ ಹೆಂಡತಿ ತಾಳಕ್ಕೆ ನಾನು ಕುಣಿತೇನೆ ಅನ್ಲಿಕ್ಕೆ ಆಗೋದಿಲ್ಲ. ಆ ಭಾವನೆ ನನಗೆ ಬಂದ್ರೆ, ನನ್ನ ಹೆಂಡತಿ ಹೇಳಿದ ಹಾಗೆ ನಾನು ಕೇಳ್ತೇನೆ ಅಂತ ಆದ್ರೆ ನಾನು ಆಲೋಚನೆ ಮಾಡಿಯೇ ಕೇಳ್ತೇನೆ. ಅದು ನನ್ನ ಭಗವಂತ ಹೇಳ್ತಾನೆ ನೀನು ಕೇಳು ಅಂತ, ಆಲೋಚನೆ ಮಾಡ್ಕೊಳ್ಳಿ. ಹಾಗಾಗಿ ಅವನ ತಾಳಕ್ಕೆ ಕುಣಿಯುವವರು ನಾವೆಲ್ಲರೂ ಕೂಡ. ಹಾಗಾಗಿ ಇವತ್ತಿಲ್ಲಿ ಸೇರಿದ್ದೇವೆ. ಆ ಒಂದು ಕಾರ್ಯಕ್ರಮದ ಭಾಗವಾಗಿ ಇಲ್ಲಿ ನಾವು ಎಲ್ಲರೂ ಕೂಡ ಮಾಡಿ ಇಷ್ಟಿದ್ರೂ ಕೂಡ ಒಂದು ರೀತಿಯ ಭಾವನೆ ಇದೆ, ಇಲ್ಲ ಅಂತ ಅಲ್ಲ. ಎಷ್ಟೇ ಹೋದರೂ ಕೆಲವರಲ್ಲಿ ಕಣ್ಣು ಒದ್ದೆ ಆಗಿದೆ, ಇಲ್ಲ ಅಂದ್ರು ಇದೆ, ಆದ್ರೆ ಅಷ್ಟಿಲ್ಲ, ಅವತ್ತಿನ ಹಾಗಿಲ್ಲ. ನಾವು ಬದಲಾವಣೆ ಆಗೋಣ, ಬದಲಾವಣೆ ಆಗಿದ್ದೇವೆ. ಜೊತೆಗೆ ಈ ಎಲ್ಲ ಬದಲಾವಣೆಯ ಈ ಯುವಕರಿಗೆ ಒಂದೆರಡು ಸಣ್ಣ ನನ್ನ ಮಾತುಗಳು ಏನಂದ್ರೆ, ಆಗ್ಲೇ ನಾನು ಹೇಳಿದ್ನಲ್ಲ, ಅವತ್ತಿನ ಹಾಗೆ ಇವತ್ತಿಲ್ಲ ಸಮಾಜ ಅನ್ನೋದು ಒಂದು. ಎರಡನೇದಾಗಿ, ಇಬ್ಬರೂ ಹೊಂದಿಕೊಂಡು ನಡಿಬೇಕು, ಇಬ್ಬರೂ ಹೊಂದಿಕೊಂಡು ನಡಿಬೇಕು. ಅವತ್ತು ಹೆಣ್ಮಕ್ಳಿಗೆ ಮಾತ್ರ ಹೇಳ್ತಿದ್ರು, ನೀನು ಹೊಂದಿಕೊಂಡೇ ನಡಿ, ನೀನು ಹೊಂದಿಕೊಂಡು, ನೀನು ತಗ್ಗಿ ನಡಿ, ಅಗತ್ಯ ಇಲ್ಲ. ಈಗ ಇಬ್ಬರೂ ಕೂಡ ಅವರವರ, ಅದರಲ್ಲಿ ಈ ವಿಷಯ, ಈ ಜೋಡಿಯ ವಿಷಯದಲ್ಲಿ ನಾನು ಹೇಳಲಿಕ್ಕೆ ಅಗತ್ಯವೇ ಇಲ್ಲ ಅಂತ ಕಾಣ್ತದೆ. ಆದರೆ ಈಗ ಮದುವೆಯಾಗಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಇಲ್ಲಿ ಇದ್ದಿರಬಹುದು, ಅವರಿಗೆ ನಾನು ಹೇಳುವ, ಎಲ್ಲರಿಗೂ, ಸಮಾಜ ಸರ್ವರಿಗೂ, ಎಲ್ಲರಿಗೂ ಒಬ್ರು ತಗ್ಗಿ ಇನ್ನೊಬ್ರು ಎದ್ದು ನಡೆಯುವ ಅಗತ್ಯ ಇಲ್ಲ. ಯಾರೂ ಕೂಡ, ಇಬ್ಬರೂ ಕೂಡ ಸಹಕರಿಸಿ, ಇಬ್ಬರು ಕೂಡ ಹೆಜ್ಜೆ ಹಾಕಿ ನಾವು ನಡಿಬೇಕಾಗಿದೆ. ಜೊತೆಗೆ ಸಮಾಜವನ್ನ, ಹೊಸ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ಹೊಣೆಗಾರಿಕೆ ಹೊಸ ದಂಪತಿಗಳಲ್ಲಿ ಇದೆ.
ಎಂಥ ಮಕ್ಕಳು ಬೇಕು ಅಂತ ಅನ್ನೋದು ನಾವು ಚಯನ ಮಾಡಬಹುದು. ಮಾಡಬೇಕಾದ್ರೆ ನಾವು ಹಾಗೆ ನಡ್ಕೋಬೇಕಾಗ್ತದೆ, ಇಲ್ಲದಿದ್ರೆ ಆಗೋದಿಲ್ಲ. ನೆನ್ಪಿಟ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ಯಾರು ಬೇಕಾದ್ರೂ ಆಲೋಚನೆ ಮಾಡ್ಕೊಳ್ಳಿ. ನಾನು ನಾನೇ ಅಲ್ಲ, ನಾನು ನನ್ನ ಅಪ್ಪ ಅಮ್ಮನ ಮಗ. ಅಪ್ಪನ ಅಂಶವೂ ಉಂಟು, ಅಮ್ಮನ ಅಂಶವೂ ಉಂಟು. ಜೊತೆಗೆ ನಾನೇನು ನನ್ನದು ಅಂತ ಮಾಡ್ಕೊಂಡಿದ್ದೇನೆ. ಈ ಮೂರಿದೆ, ಮೂರು ವ್ಯಕ್ತಿತ್ವ ನನ್ನಲ್ಲಿ ಸಮ್ಮಿಳಿತವಾಗಿದೆ. ಅವರಲ್ಲಿಯೂ ಹಾಗೆ ಹಾಗೇನೆ ಆಲೋಚನೆ ಮಾಡ್ತಾ ಹೋಗಿ ನೀವು, ನಾನು ಮತ್ತೆ ವಿವರಿಸೋದಿಲ್ಲ. ಅವರೆಲ್ಲರೂ ಹಾಗೆ. ಹಾಗೆ ದೀಪ ಅಥವಾ ನಾನು ಅಥವಾ ನೀವು ನಿಮ್ಮ ನಿಮ್ಮ ವಂಶದ ಆ ವಂಶದಿಂದ ಬಂದಿರತಕ್ಕಂಥ ಒಂದು ಕುಡಿಗಳು, ಆ ವಂಶವನ್ನ ಮುಂದುವರಿಸ್ತಕ್ಕಂತಹ ಹೊಣೆಗಾರಿಕೆ ನಮ್ಮ ಮೇಲಿದೆ. ಆ ವಂಶವನ್ನು ಅತ್ಯಂತ ಉತ್ಕೃಷ್ಟವಾಗಿ ಮಾಡತಕ್ಕಂಥ ಹೊಣೆಗಾರಿಕೆ ನಮ್ಮ ಮೇಲಿದೆ. ಆ ಕಾರಣದಿಂದ ಅದಕ್ಕಾಗಿ ಹೇಳೋದು, ನನ್ನ ಮನೆಯನ್ನ ನಾನು ಚಂದ ಮಾಡಿಕೊಂಡು ಈಗ ಇದ್ದದ್ದಕ್ಕಿಂತ ಇನ್ನೂ ಹೆಚ್ಚಿನ ಚಂದದಲ್ಲಿ, ನಾನು ಆರ್ಥಿಕವಾಗಿ ಮಾತ್ರ ಹೇಳ್ತಾ ಇಲ್ಲ, ಎಲ್ಲ ದೃಷ್ಟಿಯಿಂದ, ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ, ಎಲ್ಲ ದೃಷ್ಟಿಯಿಂದ ನನ್ನ ಮನೆ ನನ್ನ ಹಿರಿಯರು ಇರುವುದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇರಬೇಕು. ಅದನ್ನ ಗುರಿ ಇಟ್ಕೊಂಡು ನಾವು ವಿವಾಹವಾಗಿ ವಿವಾಹದ ಈ ಒಂದು ಜೀವನವನ್ನ, ದಾಂಪತ್ಯ ಜೀವನವನ್ನ ನಡೆಸೋಣ. ಕೇವಲ ಇದು ಎಲ್ಲರೂ ಹೇಳ್ತಾರೆ ದೈಹಿಕವಾಗಿರ್ತಕ್ಕಂಥ ಜೋಡಿ ಅಲ್ಲ ನಮ್ದು, ಆದ್ರಿಂದ ಮಾನಸಿಕವಾಗಿ ಇರಬೇಕು, ಎಲ್ಲವೂ ಸರಿಯೇ. ಅದು ಅವ್ರು ನಾನು ಅಜಯ್ ಮತ್ತು ದೀಪಾ ಅವರಿಗೆ ಹೇಳಬೇಕಾದ ಅಗತ್ಯ ಇಲ್ಲ ನನಗೆ ಅನ್ಸೋ ಮಟ್ಟಿಗೆ. ಆದ್ರೆ ನನಗನ್ಸೋದು ಹೊಂದಾಣಿಕೆ ಬೇಕು ಒಂದು. ಎರಡನೇದಾಗಿ ನಾವು ಇಬ್ಬರಿದ್ದೇವೆ ಅಂದ್ರೆ ಗಂಡ ಹೆಂಡತಿ ಇಬ್ಬರು, ಕನಿಷ್ಠ ಪಕ್ಷ ನನ್ನ ಅಭಿಪ್ರಾಯ ಇದು ಸ್ವಂತ, ಇಬ್ಬರನ್ನ ಕೊಡೋಣ ಸಮಾಜಕ್ಕೆ, ಒಳ್ಳೆಯವರನ್ನ. ಎಲ್ಲರೂ ಈಗ ಒಬ್ಬರನ್ನು ಕೊಡ್ತಾ ಇದ್ದಾರೆ, ಅದು ನಾನು ಒಳ್ಳೆಯವನೇ, ನಾನು ಯಾಕೆ ಕೆಟ್ಟವನು ಅಂತ ಹೇಳ್ಕೊಳ್ಬೇಕು? ನಾನು ಒಳ್ಳೆಯವನೇ, ನನ್ನ ಹೆಂಡತಿ ಒಳ್ಳೆಯವಳೆ, ಆದ್ರಿಂದ ಒಳ್ಳೆಯವರನ್ನು ನಾವು ಇಬ್ಬರಿದ್ದೇವೆ, ಒಳ್ಳೆಯವರನ್ನು ಇಬ್ಬರನ್ನು ಕೊಡೋಣ, ಒಳ್ಳೆಯವರನ್ನು ಒಬ್ಬರನ್ನೇ ಕೊಡೋದು ಬೇಡ. ಅವಾಗ ಒಳ್ಳೆಯವರು ಒಬ್ರು ಕಡಿಮೆ ಆಗ್ತಾರೆ ಅಲ್ವಾ? ಆ ಕಾರಣದಿಂದ ನಮ್ಮ ಸಮಾಜ, ನಮ್ಮ ಸಮಾಜ ಅಂದ್ರೆ ಅರ್ಥ ಆಯ್ತಿರ್ಬೋದು ನಿಮಗೆ, ನಮ್ಮ ಸಮಾಜ ಕಡಿಮೆ ಆಗ್ತಾ ಇದೆ. ಆತ್ಮೀಯರೇ, ದಯವಿಟ್ಟು ಎಲ್ಲ ಹೊಸ ದಂಪತಿಗಳು, ನಮ್ಮಿಬ್ಬರನ್ನ ಒಳ್ಳೆಯ ವ್ಯಕ್ತಿಗಳನ್ನ ನಾನು ಕೊಡ್ತಾ ಇದ್ದೇನೆ ಸಮಾಜಕ್ಕೆ. ಆ ಮೂಲಕ ನನ್ನ ಸಮಾಜ ಮೇಲೆ ಬರಲಿ, ಆ ಮೂಲಕ ನನ್ನ ದೇಶ ಒಳ್ಳೇದಾಗ್ಲಿ ಅನ್ನೋ ಆಲೋಚನೆಯನ್ನ ಮಾಡೋಣ. ಇದನ್ನು ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ, ಜೊತೆಗೆ ಇನ್ನು ಗುರುಗಳು ಬರ್ತಾರೆ, ಬಂದು ಹೆಣ್ಣೊಪ್ಪಿಸುವತಕ್ಕಂಥ ಕಾರ್ಯಕ್ರಮವನ್ನ ಮುಂದುವರಿಸ್ತಾರೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನ ನನಗೆ ನೆನಪಿದ್ದಷ್ಟು ಹೇಳಿದ್ದೇನೆ. ಏನಾದರೂ ಹೆಚ್ಚು ಕಡಿಮೆ ಇದ್ರೆ ನೀವು ಸಹಿಸ್ಕೋತೀರಿ. ಯಾರು ಕೈ ಮೇಲ್ ಮಾಡಿಲ್ಲ, ಆದ್ರಿಂದ ಬೋರ್ ಆಗ್ಲಿಲ್ಲ ಅಂತ ಅಂದ್ಕೋತೇನೆ. ಹಾಗಾಗಿ ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ವಂದಿಸಿ, ಇವರಿಗೆ ನನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥ ದಿವಾಕರ್ ಮತ್ತು ಶಾಂತಾರಾಮ್ ಹೆಗಡೆ ಈ ದಂಪತಿಗಳಿಗೂ ಹೇಳ್ತಾ ನನ್ನ ಮಾತನ್ನ ನಿಲ್ಲಿಸ್ತೇನೆ.
ನೋಡಿ, ಇದೆಲ್ಲ ಆದಮೇಲೆ ಹೆಣ್ಣಿನ ತಂದೆ ತಾಯಿಯರು ಗಂಡಿನ ತಂದೆ ತಾಯಿ ಅವರಿಗೆ ತಮ್ಮ ಮಗಳ ಕೈಯನ್ನು ಗಂಡನ ಕೈ ಮೇಲೆ ಇಟ್ಬಿಟ್ಟು ಅವ್ರಿಗೆ ಒಪ್ಪಿಸುವಂತಹ ಪದ್ಧತಿ ಇದು. ಅಂದರೆ ತಮ್ಮ ಮಗಳು ಏನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದರೆ ಅದನ್ನು ತಿದ್ದಿ ಸರಿ ಮಾಡಿ ನಡೆಸ್ಕೊಂಡು ಹೋಗಿ ಹೇಳುವಂಥದ್ದನ್ನು ಹೆಣ್ಣಿನವರು ಕೇಳ್ಕೊಳ್ತಾರೆ ಅವ್ರ ಹತ್ರ. ಸೊ ಈ ರೀತಿ ಇರುತ್ತೆ ಈ ಶಾಸ್ತ್ರದ ವಿವರಣೆ. ಫ್ರೆಂಡ್ಸ್, ಒಂದು ತಂದೆ ತಾಯಿಗೆ ತಮ್ಮ ಮಗಳನ್ನು ಧಾರೆ ಎರೆದು ಕೊಡುವಾಗ ಮತ್ತು ಹೆಣ್ಣನ್ನು ಒಪ್ಪಿಸುವಾಗ ಹೇಗಿರುತ್ತೆ ಅವ್ರ ಫೀಲಿಂಗ್ಸು, ಏನಿರುತ್ತೆ ಹೇಳೋದು ನಿಮಗೆ ಇವತ್ತು ಗೊತ್ತಾಯ್ತಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.